ಮಾತ ಎಂಕ್ಲ ಯೂಟ್ಯೂಬ್ ಮಿತ್ರರಿಗೆ ಈ ಆಟಿ ಅಮಾವಾಸ್ಯೆದ ಶುಭಾಶಯಗಳು. ನಿಕುಲು ತೂವೊಂದಿತ್ತಿನ ಮರ ಪಾಳೆತ ಮರ ಪಂಡ ದೇರ್ತೆ ನಮ್ಮ ಮರ್ದ್ ಗೆತ್ತುನು. ಏನು ಪಿಲ್ಯಕ್ಕೆಲು ಒಂಜಿ 5 ಗಂಟೆಗೆ ಪೋತು ಮರ್ದ್ ಕೆತ್ತೊಂದು ಬರ್ತದೆ. ಐಡ್ದ್ ಬೊಕ್ಕ ಉಂದಿತ್ತೆ ಮರ ನಿಕ್ಲೆ ಕ್ಲೀನ್ ಆದ್ ಶೋಕಾದ್ ತೋಜಿಪಾವೊಡುಂದು ಒಲ್ಪ ಆಯಿನಡ್ಕ ಮಲ್ತಿನಂಚಿನ ವೀಡಿಯೋ. ಎಂಕಲ್ನ ಅಮ್ಮೆರ್ ಪೂರ ದುಂಬು ಬಾರಿ ಬೇಗನೆ ಬೊಲ್ಪುಗು ಸಾಧಾರಣ 3 ಗಂಟೆಗೆ ಲಕ್ಕುದು ಪೋದು ಈ ಮರ್ದ್ ಕೆತ್ತೊಂದು ಬರ್ಪೆರ್. ಉಂದು ಕತ್ತಿಡ್ ಕೆತ್ತುನ ತೂಲೆ, ಯಾನ್ ಕಲ್ಲುಡು ಕೆತ್ತುನ. ಕಲ್ಲುಡೆ ಕತ್ತಿಡ್ ನಮ ಕೆತ್ತುಂಡ ಐನ ಮರ್ದುದ ಅಂಶ ಪೋಪುಂಡು ಹಿರಿಯಕ್ಲು ಪನ್ಪೆರ್. ಉಂದಿತ್ತೆ ಕಲ್ಲುಡು ಕೆತ್ತುದು ಪತ ಬತ್ತಿನಂಚಿನ ರಡ್ಡ್ ಕೆತ್ತೆಲು. ಅಂಚ ಆಟಿ ಅಮಾಸೆದ ಮರ್ದದ ತಯಾರಿ ಪೂರ ಮಲ್ತೊಂದುಲ್ಲ. ಅಂಚನೆ ದುಂಬುಡ್ದೆ ಒಂಜಿ ಹಿರಿಯಾಕ್ಲು ಒಂಜಿ ದಾನ ಬುಡ್ಪುನ ಪನ್ಪುನ ಒಂಜಿ ಒಂಜಿ ಕೆಲಸ ಪಂಡ ಒಂಜಿ ನೀರುಡು ನಮ ಮಲ್ತಿನಂಚಿನ ಫಲವಸ್ತುಲೆನ್ ಆ ಗಂಗಾ ದೇವಿಗ್ ಅರ್ಪಣೆ ಮಲ್ಪುನ ಆ ಒಂಜಿ ಕೆಲಸನ್ ದುಂಬುಡ್ದೆ ಮಲ್ತೊಂದಿತ್ತೆರ್ ಆಟಿ ಅಮಾವಾಸ್ಯೆದಾನಿ. ಏತೋ ಜನ ಮಲ್ಲ ಮಲ್ಲ ನದಿ ಸಮುದ್ರ ಪವಿತ್ರ ಆಯಿನ ಪುಣ್ಯ ಕ್ಷೇತ್ರಗ್ ಪೋತು ದಾನ ಮಲ್ಪುನಂಚಿನ ಕೆಲಸ ಮನ್ಪುವೆರ್. ಆಂಡ ಇತ್ತೆ ಈ ಬರ್ಸ ಬರ್ಸ ದುಂಬುಲ ಇತ್ತ್ಂಡ್, ಆಂಡ ಇತ್ತೆ ಬಾರಿ ವಿಪರೀತ ಭೂಕುಸಿತ ಉಂದು ಪೂರ ಆವೊಂದಿತ್ತಿನೆಡ್ದಾವರ ನಮ ನಮ್ಮಲ್ಪನೆ ಇತ್ತಿನಂಚಿನ ಎಲ್ಯ ತೋಡು ಎಲ್ಯ ನದಿ ದೆಟ್ಟ್ ದಾನ ಬುಡ್ಪುನಂಚಿನ ಕಾರ್ಯ ಮಲ್ಪುನ. ತೂಲೆ ಎಂಕ್ಲ ಇತ್ತೆ ಎಂಕ್ಲ ಇಲ್ಲ ಕೈತಲ್ಲೇ ಒಂಜಿ ಸಾಧಾರಣದ ಒಂಜಿ ಎಲ್ಯ ತೋಡು ಬರಿತೊಂದುಂಡು. ಐಟ್ ಎಂಕ್ಲ ದಾನ ಬುಡ್ಕೊಂದು ಪೋವೊಂದುಲ್ಲ. ಇಲ್ಲಲ್ತ ಮಾತೆರ್ಲ ಆ ಒಂಜಿ ಕೆಲಸ ಕಾರ್ಯ ಮಲ್ಪುಗಂದು ಪಿದಾಡ್ದ. ಈ ಆಟಿ ಅಮಾವಾಸ್ಯೆದಾನಿ ಈ ಮರ್ದನ್ ಪರ್ಂಡ ದಿನ ವಿಶೇಷ ದಾಯ್ತ ಪಂಡ ಹಿರಿಯಾಕ್ಲು ಪನ್ಪೆರ್ ಎಂಚಿನಂಡ ನಮ್ಮ ಆಯುರ್ವೇದಿಕ್ ಮರ್ದ್ ಎಂಚಿನ ಪೂರ ಉಂಡು ಅವು ಪೂರ ಆಟಿ ಅಮಾವಾಸ್ಯೆದಾನಿ ಈ ಪಾಲೆತ ಮರಟ್ ಬತ್ತ್ ಸೇರುಂಡು. ದುಂಬುನಾನಿಯೇ ಪೋತು ಹಿರಿಯಾಕ್ಲು ಪನ್ಪೆದೆರ್ ಮರ್ದ್ ಬೋಡು ಎಲ್ಲೆಂದ್ ಮರತ ಮುದೆಲ್ಡ್ ಪೋತು ಪಂಡುದು ಬರೊಡುಂದು. ಉಂದೆನ್ ಇತ್ತೆ ಎಂಕ್ಲ ದಾನ ಬುಡೊಂದಿತ್ತಿನ ಅಂಚಿನ ಒಂಜಿ ವಿಡಿಯೋ ಚಿತ್ರಣ ನಿಕುಲು ತೂವೊಂದುಲ್ಲರ್. ಎಂಕ್ಲ ಇಲ್ಲದ ಕೈತಲೆ ಎದುರುಡೆ ಒಂಜಿ ಒಂಜಿ ತೋಡು ಬರಿತೊಂದುಂಡು. ಐಟೆ ದಾನ ಮನ್ಪುನ ಮಲ್ಲ ಮಲ್ಲ ಸಾರುಗು ಅತ್ತಂಡ ನದಿಕ್ ಪೋಂಡ ನೀರುದ ಪ್ರಮಾಣ ಜಾಸ್ತಿ ಇತ್ತಿನಂತ ಪೋಡಿಗೆ ಮರ್ದ್ ತಯಾರಿ ಮಲ್ತೊಂದುಲ್ಲ. ದಾಯೆ ಪಂಡ ಈ ಮರ್ದ್ ಒಂಜಿ ಆಯುರ್ವೇದಿಕ್ ಸತ್ವನು ಪಡೆತೊಂದು ಹಿರಿಯಾಕ್ಲು ಪಂಡೊಂದಿತ್ತಿನಂತರ ಒಂಜಿ ಆಟಿದ ಅಮಾವಾಸ್ಯೆದಾನಿ ಪರ್ಪುನ ಒಂಜಿ ವಾಡಿಕೆ. ಅಂಚ ಬಾರಿ ಒಂಜಿ ಇತ್ತೆ ಎಂಕ್ಲ ಪೂರ ದುಂಬುದೆ ಚಿಪ್ಪಿಡ್ ಬರ್ಪುನ ದಾಯೆನ ಗ್ಲಾಸ್ ಡ್ ಪೂರ ಪರಿಯೆರೆ ಬಲ್ಲಿ ದುಂಬುದಕುಲು ಪಂಡೊಂದಿತ್ತೆರ್. ಚಿಪ್ಪಿಡ್ ಬರ್ಪುನ ಮಾತೆರ್ಲ ಅಂಚನೆ ಪರೊಂದಿಪ್ಪೆರ್ ಚಿಪ್ಪಿಡೆ. ಇತ್ತೆದ ಜೋಕ್ಲೆಗ್ ಪೂರ ಉಂದೆನ್ ಪರಿಯೆರೆ ಕೈಪೆ ಆಪುಂಡು ಎನ್ನ ಮಗಕ್. ದುಂಬುದಕ್ಲು ಜೋರು ಮಲ್ತುದು ಎಂಕ್ಲ ಪೂರ ಎಲ್ಯ ಇಪ್ಪುನಗ ಎನ್ನ ಅಮ್ಮೆರ್ ಪೂರ ಜೋರು ಮಲ್ತುದು ಮರ್ದ್ ಪರ್ಪಬೆರ್. ದಾಯೆ ಪಂಡ ಇನಿ ಮಾತ್ರ ಇನಿ ಪರಿಯೆರೆ ಆಪುನ, ಏಪಲ ಇನಿ ಪರಿಯೆರೆ ಆಪುಜಿ ಅಂತ. ಮಾತೆರೆಗ್ಲ ಆಟಿ ಅಮಾವಾಸ್ಯೆದ ಶುಭಾಶಯನ್ ಕೊರೊಂದು ಮಾತೆರೆಗ್ಲ ಸೊಲ್ಮೆಲು.